ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮೇ 28ರಂದು ಕಿತ್ತೂರು ಕರ್ನಾಟಕ ಮಹಿಳಾ ಸೇನೆ ಬೆಳವಡಿ ಘಟಕದ ಪದಾಧಿಕಾರಿಗಳ ನೇಮಕಾತಿ ಕಾರ್ಯಕ್ರಮವು ಜರುಗಿತು. ಶ್ರೀಮತಿ ಸವಿತಾ ಆರ್ ಪಾಟೀಲ್ ಇವರ ನೇತೃತ್ವದಲ್ಲಿ ಈ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಸಿಗೆ ನೀರಿರುವುದರ ಮೂಲಕ ಚಾಲನೆ ನೀಡಿದರು. ಪ್ರಾರ್ಥನೆ ಗೀತೆಯನ್ನು ನೇತ್ರಾವತಿ ಬಿಸ್ರೋಳಿ ನಡೆಸಿದರು.
ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರಬೇಕೆ?
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ರುದ್ರಯ್ಯ ಸ್ವಾಮಿಗಳು ರೋಟೈನವರ್ ಮಠ ಇವರು ವಹಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ವೀರಣ್ಣ ಕರಿಕಟ್ಟಿ ಇವರು ವಹಿಸಿದ್ದರು. ಅತಿಥಿಗಳಾಗಿ ಶ್ರೀ ವಿಶ್ವನಾಥ್ ಕರಿಕಟ್ಟಿ, ಶ್ರೀಮತಿ ಸವಿತಾ ಆರ್ ಪಾಟೀಲ್, ಕಿತ್ತೂರು ಕರ್ನಾಟಕ ಸೇನಾ ಮಹಿಳಾ ತಾಲೂಕಾ ಅಧ್ಯಕ್ಷರು ಹಾಗೂ ಬಸವರಾಜ್ ಗುಡ್ಡದಮಠ, ಶ್ರೀಮತಿ ಸಂಗೀತಾ ಕಿನೇಕರ್, ಗಜಾನನ ರಾನೋಜಿ, ಮಹಾಂತೇಶ್ ಕರಿಕಟ್ಟಿ, ರಂಜಾನ್ ನದಾಫ್ ಭಾಗಿಯಾಗಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಯುವಕರು, ಮಹಿಳೆಯರು, ಪ್ರತಿಷ್ಠಾನದ ಎಲ್ಲ ಸದಸ್ಯರು, ಗಣ್ಯರು ಭಾಗಿಯಾಗಿದ್ದರು. ವಂದನಾರ್ಪಣೆಯನ್ನು ಲಲಿತಾ ಹುಂಬಿ ಇವರು ನಡೆಸಿದರು.
ಇದರ ಒಂದು ಮುಖ್ಯ ಉದ್ದೇಶ ಏನಂತಂದ್ರೆ ಬೆಳವಡಿ ಮಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ. ಈಗಾಗಲೇ ನಾವು ಮಹಿಳಾ ಪ್ರತಿಷ್ಠಾನವನ್ನು ಮಾಡ್ಕೊಂಡಿದ್ದೀವಿ. 3 ವರ್ಷ ನನ್ನ ಸಹೋದರಿಯರು, ಆಮೇಲೆ ಊರಿನ ಮುಖಂಡರು ಕೂಡಿ ಎಲ್ಲರೂ ನಾವು ಹೋರಾಟವನ್ನು ಮಾಡಕತ್ತೇವೆ. ಇದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಅದಕ್ಕಾಗಿ ನಾವೇನ್ ಮಾಡಿವಿ ಅಂತಂದ್ರೆ, ಇದು ನಮ್ಮ ಊರೊಳಗೆ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿರುವವರಿಗೂ ಇದ್ರ ಅವೇರ್ನೆಸ್ ಅಂದ್ರೆ ಇದ್ರ ಬಗ್ಗೆ ಗೊತ್ತಾಗ್ಬೇಕಂತ ಹೇಳಿ ಈಗಾಗಲೇ ನಾವೇನ್ ಮಾಡಿವಿ, ಗರ್ಜೂರ್ ಆತು, ಇನ್ನ ಕಿತ್ತೂರು ಭಾಗದೊಳಗೆ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿಯೊಂದು ಮಹಿಳಾ ಘಟಕವನ್ನ ತಯಾರು ಮಾಡಕತ್ತೀವಿ. ಈ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಯಾರು ಬಗೆಹರಿಸಕ್ಕಾಗಿಲ್ಲ. ಅದಕ್ಕಾಗಿ ಈ ಉತ್ತರ ಕರ್ನಾಟಕದಾಗ ನಮ್ಮ ರಾಜ್ಯಾಧ್ಯಕ್ಷರಂತ ಮಹಾದೇವಣ್ಣ ತಳವಾರ್ ಅವರನ್ನ ನಾವು ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿವಿ. ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಬಗೆಹರಿಸುವುದಾಗ್ಲಿ, ರೈತರ ಸಮಸ್ಯೆಗಳು, ಮುಖ್ಯವಾಗಿ ನಮ್ಮ ಬೆನ್ನೆಲುಬು ಯಾರಂತಂದ್ರೆ ರೈತರು. ಆ ರೈತರ ಸಮಸ್ಯೆಗಳನ್ನ, ಜಲ ಸಮಸ್ಯೆಗಳು, ಗಡಿ ವಿವಾದಗಳನ್ನ, ಆಮೇಲೆ ಈ ಕನ್ನಡ ಒಂದು ಮಾತನಾಡುವುದಕ್ಕೆ ಗಡಿ ಪ್ರಾಧಿಕಾರ, ಕನ್ನಡ ಮರಾಠಿ ಅನ್ನುವಂಥದ್ದು ಒಂದು ಭೇದ ಭಾವ, ಇಂಥ ಸಮಸ್ಯೆಗಳನ್ನ ಬಗೆಹರಿಸುವುದಾಗಿ ಈ ಕಿತ್ತೂರು ಕರ್ನಾಟಕ ಸೇನೆ ಅನ್ನುವಂಥದ್ದು ಒಂದು ಹೊಸ ಘಟಕವನ್ನ ನಾವೇನ್ ಮಾಡಿವಿ ಅಂದ್ರೆ ಉದ್ಘಾಟನೆ ಮಾಡುದು. ಈಗ
ನಾವು ಯಾವುದೋ ಒಂದು ಹೋರಾಟ ಮಾಡಬೇಕಾದ್ರೆ ಪ್ರತಿಯೊಂದು ಅವ್ರ ಪರ್ಮಿಷನ್ ತಗೊಂಡು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂತು. ಆದ್ರಿಂದ ನಮ್ಮ ಬೆಳಗಾವದವ್ರು ಏನಂದ್ರು, ನಮ್ಮ ರಾಜ್ಯ ಸಂಚಾಲಕ ಇದ್ದಂಥ ಮಾದೇವಣ್ಣ ತಳವಾರ್ ಈಗ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಪ್ರತಿಯೊಂದು ಹೋರಾಟಕ್ಕೂ ನಾವು ನಿಮ್ಮನ್ನ ಕರಿಬೇಕಂತ, ನಿಮ್ಮನ್ನ ಕೇಳಬೇಕಂತಂದ್ರೆ ಮತ್ತೆ ನಮ್ಮ ಉತ್ತರ ಕನ್ನಡದ ಪರಿಸ್ಥಿತಿ ಏನು ಅಂತ ಒಂದು ಪ್ರಶ್ನೆ ಬಂದಾಗ, ಹಾಗಾದ್ರೆ ನಿಮ್ಮ ಹೆಂಡತಿ ಇದ್ದಂಗೆ ಮಾಡ್ಕೊರಿ ಅಂತ ಅಂದಾಗ, ಇದೊಂದು ಕಿತ್ತೂರು ಕರ್ನಾಟಕ ಸೇನೆ ನಮ್ಮ ಉತ್ತರ ಕರ್ನಾಟಕದಾಗ ಇರಲಿ ಅಂತ ಹೇಳಿ ಅದೊಂದು ಸಂಘಟನೆ ಹುಟ್ಟುಕೊಂತು. ಆ ಸಂಘಟನೆ ಹುಟ್ಟುಕೊಂತು. ಈ 2 ವರ್ಷ ನಾವು ಬಿಟ್ಟು ಸಂಘಟನೆಯ ಚಲನವಲನ ಬಿಟ್ಟದ್ದಕ್ಕಾಗಿ ಈ ಸಂಘಟನೆಗೆ ಕರೆದು ಹುಡುಗರು ಬರ್ತಾ ಇಲ್ಲ. ಅದಂಥ ಪರಿಸ್ಥಿತಿ ಬಂದಿದ್ರೆ ಮೊಬೈಲಲ್ಲಿ ಹಿಡ್ಕೊಂಡು ಕೂರುವಂಥ ಪರಿಸ್ಥಿತಿ ಬಂದಿದೆ. ಮೊಬೈಲಲ್ಲಿ ಕ್ರಿಕೆಟು, ಅದು ಯಾವುದಾದ್ರೂ ಹೋರಾಟ ಮಾಡೋಣ ಬರಪ್ಪ, ಸಂಘಟನೆ ಕಟ್ಕೊಂಡು ಬರೋ ಬರೀ ಬರದಂಥ ಪರಿಸ್ಥಿತಿ ಹುಡುಗರಾಗಿದ್ದಾರೆ.
ರಾಣಿ ಮಲ್ಲಮ್ಮ ಆಳಿದಂಥ ನಾಡಿನಲ್ಲಿ ಒಂದು ಮಹಿಳಾ ಘಟಕ ಉದ್ಘಾಟನೆ ಆಗುತ್ತಿರುವುದು ಎಲ್ಲರಿಗೂ ಸಂತೋಷದ ವಿಷಯ. ಯಾವುದೇ ಒಂದು ಇಲ್ಲಿ ಮುಖ್ಯವಾಗಿ ಈ ಸಂಘಟಕರು ಗಮನಿಸಬೇಕಾದಂಥ ಒಂದೇ ಒಂದು ವಿಷಯ ಏನಂತಂದ್ರೆ, ಯಾವುದೇ ಒಂದು ಸಂಘಟನೆಯನ್ನು ಕಟ್ಟೋದು ಭಾಳ ದೊಡ್ಡ ಮಾತಲ್ಲ. ಆ ಸಂಘಟನೆ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಬಹಳ ಒಂದು ಜಾಗರೂಕತೆಯಿಂದ ಅಲ್ಲಿ ಆ ಸಂಘಟನೆಯಲ್ಲಿ ಇದ್ದಂಥ ಪದಾಧಿಕಾರಿಗಳು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಈ ಸಂಘಟನೆ ಒಂದು ಮುಂದುವರಿಬೇಕಾದ್ರೆ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಪ್ರತಿಯೊಬ್ಬ ನಿಮ್ಮ ಸಂಘದ ಸದಸ್ಯರನ್ನು ಕರ್ಕೊಂಡ ಅವರೆಲ್ಲರ ಜೊತೆಗೆ ಚರ್ಚೆ ಮಾಡಿ, ಯಾವುದೇ ಒಂದು ವಿಷಯ ಇರಲಿ ಅದು ಚರ್ಚೆ ಮಾಡಿ ಅದ್ರ ಬಗ್ಗೆ ಒಂದು ನಿರ್ಧಾರಗಳನ್ನು ತೊಗೊಂಡ್ರೆ ಅದಕ್ಕೊಂದು ಮಹತ್ವ ಇರ್ತೈತಿ. ಕೆಲವೊಂದಷ್ಟು ಮಂದಿ ಪದಾಧಿಕಾರಿಗಳು ಅಷ್ಟಾಗಲಿ ಅಥವಾ ಅದರಲ್ಲಿ ಒಂದು ಅಧಿಕಾರದಾಗ ಇದ್ದವ್ರು ಅಷ್ಟೇ ಯಾವುದೇ ಒಂದು ನಿರ್ಧಾರಗಳನ್ನು ತೊಗೊಂಡ್ರೆ ಇನ್ನು ಉಳ್ಕಿದಂಥ ಸದಸ್ಯರಲ್ಲಿ ಕೆಲವೊಂದಷ್ಟು ಅಸಮಾಧಾನ ಬರುವಂಥ ಸಂಭವ ಇರ್ತೈತಿ. ಅದಕ್ಕೆ ಯಾವುದೇ ಒಂದು ನಿರ್ಧಾರವನ್ನು ನೀವು ತಗೊಳ್ಳುವಾಗ ಎಲ್ಲರನ್ನೂ ಕರ್ಕೊಂಡ ಎಲ್ಲರ ಜೊತೆಗೆ ಚರ್ಚೆ ಮಾಡಿ ಒಂದು ನಿರ್ಧಾರಗಳನ್ನು ತಗೊಳ್ಳಿ. ಮತ್ತು.
ಉತ್ತರ ಕರ್ನಾಟಕದ ಸ್ವಾಭಿಮಾನಿ ಕನ್ನಡಿಗರೆಲ್ಲರೂ ಸೇರಿ ಕನ್ನಡ ನಾಡು, ಸಂಸ್ಕೃತಿ, ಮಹಿಳೆಯರ ಹಿತರಕ್ಷಣೆ, ರೈತ, ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳ ಹಿತರಕ್ಷಣೆ, ಉದ್ಯೋಗ, ವ್ಯಾಪಾರ ಸೇರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಸಲುವಾಗಿ ಮುಖ್ಯವಾಗಿ ಬೆಳವಡಿ ಮಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ದೆಹಲಿಯ ಸಂಸತ್ ಭವನದ ಮುಂದೆ ಬೆಳವಡಿ ಮಲ್ಲಮ್ಮನ ಅಶ್ವಾರೂಢ ಮೂರ್ತಿ ಪ್ರತಿಷ್ಠಾಪಿಸುವ ಸಲುವಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಶ್ರದ್ಧಾಪೂರ್ವಕವಾಗಿ ಕಾಯಕವನ್ನು ನಿರ್ವಹಿಸುತ್ತೇನೆಂದು.
ಹೆಮ್ಮೆ ಪಡುವಂಥ ವಿಷಯ ಏನಂದರೆ, ಇದು ನಮ್ಮ ಬೆಳವಡಿ ನಾಡ, ಮಲ್ಲಮ್ಮನ ನಾಡ. ಮೊದಲಾದರೂ ಮಹಿಳೆಯರಿಂದಲೇ ಒಂದು ಹೆಚ್ಚಿನ ಸ್ಥಾನವನ್ನು ಪಡೆದಂಥ ಬೆಳವಡಿಯ ಗ್ರಾಮ. ಇವತ್ತು ಆ ವಿಷಯದಲ್ಲಿ ಮುನ್ನ ಪಡೆದಿರುವಂಥ ಸವಿತಾ ಪಾಟೀಲ್ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಯಾಕಂದ್ರೆ ಮಹಿಳೆಯರನ್ನು ಕಟ್ಟಿಕೊಂಡ ಈ ಬೆಳವಡಿಯ ಗ್ರಾಮೀಣ ಅಭಿವೃದ್ಧಿಗೆ ಹೋರಾಟ ಮಾಡುವುದಂದ್ರೆ ಭಾಳ ಕಠಿಣ ಐತಿ. ಆದರೂ ಸಹ ತಾವು ಒಂದು ಒಳ್ಳೆಯ ಅಚಲ ನಿರ್ಧಾರವನ್ನು ತೆಗೆದುಕೊಂಡು ಒಂದು ಈ ಬೆಳವಡಿಯ ಅಭಿವೃದ್ಧಿಯಾಗಲಿ, ಮಲ್ಲಮ್ಮನ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕಾಗಿ ಕೈ ಹಾಕಿರುವಂಥದ್ದು ಎಲ್ಲರೂ ಹೆಮ್ಮೆ ಪಡೆಯುವಂಥ ವಿಷಯ. ಯಾಕೆ?